ಅಖಿಲ ಭಾರತ ಮಾದಿಗ ದಂಡೋರ ಸಮಿತಿಯ ಸಂಸ್ಥಾಪಕ ಬಿ ಹುಸೇನಪ್ಪ ಮಾದಿಗವರು ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ನೊಂದಿಗೆ ಒಳ ಮೀಸಲಾತಿ ಜಾರಿಗಾಗಿ ನಡೆಸಿರುವಂತಹ ಹೋರಾಟದ ವಿಚಾರಧಾರೆಗಳನ್ನು ವ್ಯಕ್ತಪಡಿಸಿದ್ದಾರೆ.
ಅಂತಂದ್ರೆ ಭೂಮಿ ಕೊಡ್ಬೇಕು. ನಮಗೆ ಶೋಷಣೆ ಆಗೈತೆ, ಮೀಸಲಾತಿ ಸಿಗ್ತಾ ಇಲ್ಲ. ಇವ್ ಯಾರೋ ಬಂದು ಒಕ್ಕೊಂದು ಕದ್ದು ತಿಂತಿದಾರೆ, ನಮ್ದು ನಮಗೆ ಸಿಗ್ತಾ ಇಲ್ಲ. ಅದು ಒಳ ಮೀಸಲಾತಿ ಮಾಡಂತ ಕೇಳ್ತಾ ಇದೀವಿ. ಆ ಒಳ ಮೀಸಲಾತಿ ಕೊಡಂಗಿಲ್ಲ ಅಂತಂದ್ರೆ ಜನ ನಂದು ಅವ್ರವರ ತಯಾರಿಯಾಗಿ ಅವರ ದುಡ್ಡಿನಿಂದ ಅವರೇ ಹೋರಾಟ ಮಾಡ್ತಾರೆ. ಅಂತ ಒಂದು ಹೋರಾಟಕ್ಕೆ ಇವ್ರೇನಾದ್ರೂ ಇವ್ರೇನಾದ್ರೂ ಆ ಹೋರಾಟದಲ್ಲಿ ಅನಾಹುತ ಆದ್ರೆ ಕಾಂಗ್ರೆಸ್ ಸರ್ಕಾರನೇ ಹೊಣೆಯ.
ಇವತ್ತಿನ ಹೋರಾಟ ಒಳ ಮೀಸಲಾತಿ ಜಾರಿ ಮಾಡಿ ಇಲ್ಲ ಕುರ್ಚಿ ಖಾಲಿ ಮಾಡಿ ಬ್ಯಾನರ್ನಲ್ಲಿ ಇತ್ತು.
ಖಾಲಿ ಮಾಡನ್ನ
ಇವತ್ತ ಇಲ್ಲಿ ಒಳ ಮೀಸಲಾತಿ ಜಾರಿ ಆಯ್ತು, ಕುರ್ಚಿ ಖಾಲಿ ಆಯ್ತು ಅಂತ.
ಹೌದು, ಇವತ್ತಿನ ಈ ಒಂದು ವೇದಿಕೆಯ ನಾಯಕತ್ವ ವಹಿಸ್ಕೊಂಡಿರ್ತಕ್ಕಂಥವರ ಅವ್ರ ಮೇಲೆ ಬಿಟ್ಟಿರ್ತಕ್ಕಂಥದ್ದು.
ಏನಾಯ್ತು ಅಂತ್ರಿ?
ನಾವು ಭಾಗವಹಿಸಿ ಸಕ್ರಿಯವಾಗಿ ಅವ್ರು ಏನ್ ಹೇಳ್ತಾರೆ, ತಿಮ್ಮಪ್ಪ ಅವರು ನಾವು ತಗೊಂತೀವಿ, ಮಂತ್ರಿಗೆ ಮಾತಾಡ್ತೀವಿ, ಮಂತ್ರಿ ಮುಖ್ಯಮಂತ್ರಿ ಕೈಲಿ ನಮ್ಗೆ ಮಾತಾಡಕ್ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಮುಖ್ಯಮಂತ್ರಿ ಅವತ್ಲಿಂದ ಮಾತಾಡ್ತಾನೆ, ಎಂದು ಮೊದ್ಲೇ ಐದು ವರ್ಷ ಇದ್ದಾಗದ್ದು ಮಾತಾಡ್ತಾನೆ, ಇವಾಗ ಐದು ವರ್ಷ ಇಲ್ದಿದ್ರು ಮಾತಾಡ್ತಾನೆ. ಮಾದಿಗರು ಬಂದಾಗ ಮಾದಿಗರ ಪರವಾಗಿ, ನಮ್ಮ ವಿರೋಧಿಗಳು ಬಂದಾಗ ವಿರೋಧಿಗಳ ಪರವಾಗಿ ಮಾತಾಡ್ತಾರೆ. ಇದು ನಾಯಕತ್ವ ಅಲ್ಲ. ಮೊದಲು ಜಾರಿ ಮಾಡ್ಬೇಕು, ಜಾರಿ ಮಾಡ್ಬೇಕು. ಸಿ ಎಂ ಕುರ್ಚಿ ಖಾಲಿ ಮಾಡ್ತಾನಿಲ್ಲ ಗೊತ್ತಿಲ್ಲ, ನಮ್ಮ ಸಮುದಾಯ ಸಚಿವ ಸಂಪುಟದಲ್ಲಿ ಇರ್ತಕ್ಕಂಥವ್ರು ಇವರಾದ್ರೂ ಖಾಲಿ ಮಾಡ್ಬೇಕು. ಆ ಪಕ್ಷಕ್ಕೊಂದು ಭಯ ಬರುತ್ತೆ, ಏ ಈ ಸಮಾಜಕ್ಕೆ ನ್ಯಾಯ ಕೊಡ್ಲಿಲ್ಲ, ನಾನು ರಾಜೀನಾಮೆ ಮಾಡಿ ಹೋದ್ರಪ್ಪ. ಉದಾಹರಣೆ ನಾವು ಸಂವಿಧಾನದಲ್ಲಿ ನೆನಪು ಮಾಡ್ಕೊಳ್ಬೇಕಾದ್ರೆ ನಮ್ಮ ಡಾಕ್ಟರ್ ಬಾಬಾ ಜಗಜೀವನ್ ರಾಮ್ ಅವ್ರು ನೆನಪು ಮಾಡ್ಕೋಬೇಕಾಗ್ತದೆ. ಸಮಾಜಕ್ಕೆ ನ್ಯಾಯ ಇಲ್ಲ, ದಬ್ಬಾಳಿಕೆ ದೌರ್ಜನ್ಯ ಆದ್ರೆ ಅಧಿಕಾರವನ್ನು ತಿರಸ್ಕಾರ ಮಾಡಿ ಬಿಸಾಕ್ಬಿಟ್ಟು ಚಳವಳಿಗಳನ್ನ ಮಾಡಿ ಸಮುದಾಯಕ್ಕೆ ನ್ಯಾಯ ಕೊಡಿಸಿ ಮತ್ತೆ ಎಲೆಕ್ಷನ್ ನಿಂತು ಗೆದ್ದು ಬರ್ತಕ್ಕಂಥ ಸೋಲಿಲ್ಲದ ಸರ್ದಾರ್ ಜಗಜೀವನ್ ರಾಮ್ ಆ ಮಾರ್ಗದಲ್ಲಿ ರಾಜಕಾರಣಿಗಳು ನಡಿಬೇಕು. ಆದ್ರೆ ಶಿಖಂಡಿ ಮಾರ್ಗದಲ್ಲಿ ನಡೀತಾರೆ, ಇದು ಸರಿಯಲ್ಲ. ಇದು ಸಮಾಜಕ್ಕೆ ನ್ಯಾಯ ಕೊಡ್ತಕ್ಕಂಥ ಇವ್ರ ನೈತಿಕ ಮನಸ್ಸಲ್ಲಿ ಕೂಡ ಇಲ್ಲ. ಯಾಕಂದ್ರೆ ಮನವಾದಿಗಳಾಗ್ಬಿಟ್ಟಾರೆ ಇವರು. ಇವು ಬೇರೆಯವ್ರಿಗೆ ಮನವಾದಿ ಹೇಳ್ತಾರೆ, ತಾವೇ ಮನವಾದಿಗಳಾಗ್ಬಿಟ್ರೆ. ಈ ಮನೆ ಸಮಾಜಕ್ಕೆ ನ್ಯಾಯ ಕೊಟ್ಟರೆ ಎಲ್ಲ ಆರ್ಥಿಕವಾಗಿ ಬೆಳಿತೀವಿ ಬೆಳಿತೀವಿ, ನಮ್ಮಪ್ಪನ ಆಸ್ತಿ, ನಮ್ ಸೊತ್ತು ಬೆಳಿತೀವಿ ಸ್ವಾಮಿ, ಕೊಡಿ. ಇಲ್ಲ ಅಂದ್ರೆ ನಿಮಗೆ ಓಟ್ಗಳಕ್ಕೂ ಕೂಡ ನೈತಿಕ ಹಕ್ಕಿಲ್ಲ. ಯಾರನ್ನ ಪಕ್ಷದ ಕೂಡ ಕರ್ಕೋಬಾಡ್ರಿ. ಯಾಕಂದ್ರೆ ಪಕ್ಕದವ್ರು ನೋಡಿ, ನಮ್ಮ ಮಾದಿಗರಿಗೆ ಹೇಳ್ತದ್ದು ಪಕ್ಕದ ನೋಡ್ರಿ ಹೆಂಗ್ ಮಾಡ್ತಾರೆ. ಇಲ್ಲೇ ತಿಂದು ಇಲ್ಲೇ ಸುಳ್ಳು ಹೇಳಿ ನಂಗೆ ಮಗಳ ಮೇಲೆ ಕೈ ಹಾಕಿ ಅವ್ರ ಸಂಘದಾಗ ಎಲ್ಲಾ ಕಾರ್ಯಕರ್ತರು ತಗೊಂಡ್ ನಾಯಕರವರಾಗಿ ನಮ್ ಸಮಾಜಕ್ಕ ಸಂಚು ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ನಿಮ್ಗೆ ಯಾಕೆ ಆ ಕೆಲಸ ಬರ್ತಾ ಇಲ್ಲ? ನಿಮ್ಗೆ ಯಾಕೆ ಅಂತ ಒಂದು ಬುದ್ಧಿ ಬರ್ತಾ ಇಲ್ಲ? ಆ ಕಾರಣಕ್ಕಾಗಿ ನಿಮ್ಮ ಏನು ನರಿಗುಣ ಇದೆಯೋ, ನರಿಬುದ್ಧಿ ಇದೆಯೋ, ಅದು ಇಡೀ ಸಮಾಜಕ್ಕೆ ಗೊತ್ತಾಗಿದೆ. ನೀವ್ ಏನ್ ಮಾಡ್ತೀರಿ, ನಿಮ್ಮ ನಿಮ್ಮ ಹುದ್ದೆಗಳನ್ನ ಫೀಲ್ಡ್ ಮಾಡಿಬಿಟ್ಟು ನೀವು ದುಡ್ಡು ಮಾಡಿ ಸಮಾಜಕ್ಕೆ ಮೋಸ ಮಾಡಂತ ಏನು ಮುಖ್ಯಮಂತ್ರಿ ಸಂಚು ಮಾಡ್ತಾನೋ ಅದೇ ನಿಟ್ಟಿನಲ್ಲಿ ನೀವೆಲ್ಲ ಹೊಂಟೀರಿ ಅಂತ ನಮ್ಮವ್ರಿಗೆ ಕೂಡ ನಾ ಏನಪ್ಪಾ ಅಂದ್ರೆ ಖಂಡನೆ ಮಾಡ್ತೀನಿ ಇವತ್ತಿನ ದಿನ.
ಇವತ್ತಿನ ಹೋರಾಟ ಒಂದ್ ಎರಡ್ ಮೂರ್ ತಾಸು ಮಾಡೋದಕ್ಕಿಂತ ಮುಂಚಿತವಾಗಿ ಒಂದ್ ಎರಡ್ ಮುಂದಾದ್ರೂ ಹೋರಾಟ ಮುಂದುವರ್ಸ್ಬೋದಿತ್ತಲ್ಲ.
ಇವತ್ತಿನ ಹೋರಾಟ ಈಗ ಇಲ್ಲಿ ನಾಯಕತ್ವ ಏನ್ ತಗೊಂತಾರೋ ಅವ್ನ ಮನೆ ಒಬ್ಬ ಕೊಟ್ಬಿಡ್ಬೇಕು, ಈ ಹೋರಾಟಕ್ಕೆ ಅವ್ರು ಬಗ್ಗಿ ಬಿಡ್ತಾರೆ ಮುಖ್ಯಮಂತ್ರಿ ಅನ್ನೋ ಒಂದು ಮನಸ್ಥಿತಿ ನಮ್ಮ ಹಿರಿಯರ್ದಿತ್ತು. ಬಟ್ ಅವ್ರಿಗೆ ಗೊತ್ತೈತಿ ಸಮುದಾಯ ಲಾಡಿ ಬಿಡ್ತಾ ಏನೋ, ಹೆಂಗ ಈ ಸಮುದಾಯನ ಯಾರ ಕಡೆಯಿಂದ ಯಾರು ನೋಡಿಸ್ಬೇಕು. ಇವತ್ತು ಉದಾಹರಣೆ ಸಾಕಷ್ಟು ಹೇಳ್ತಾರೆ, ಯಾರನ್ನೇ ಹೊಡಿಬೇಕಾದ್ರೆ ನಮ್ಮ ನಾಯಕರನ್ನ ಹೊಡಿಬೇಕಾದ್ರೆ ನಮ್ಮವ್ರನ್ನ ಎಬ್ಸೋದು, ನಮ್ಮ ಕಡೆಯಿಂದ ಹೊಡಿಯಂಥದ್ದು. ಈಗ ನಮ್ಮ ಸಮಾಜನ ಹಿನ್ನಡೆ ನಡೆಸ್ಬೇಕಾದ್ರೆ ನಮ್ಮ ಮಂತ್ರಿಗಳಿಗೆ ಏನೋ ಒಂದು ಕಿವಿ ಮಾತು ಹೇಳ್ ಕಳ್ಸೋದು, ಸಮಾಧಾನ ಪಡಿಸಪ್ಪ, ನಿಮ್ ಸಮಾಜನ ಸಮಾಧಾನ ಪಡಿಸು ಅಂತ.
ಇಲ್ಲಿ ಗದಗ ಭಾಗದಿಂದ ಬಂದಿರತಕ್ಕಂಥ ಹೋರಾಟಗಾರರಿಗೆ ಎಲ್ಲೋ ಒಂದ್ ಸೈಡ್ ನೋವಾಗಿದೆ ಅಂತೇಳಿ ಇಲ್ಲಿ ಕಿವಿ ಮಾತುಗಳು.
ಅಲ್ಲ, ಇವತ್ತು ಗದಗ ಭಾಗ ಬಂದಂತಾರ ಅಷ್ಟೇ ಅಲ್ಲ, ಕನಿಷ್ಠ ಇವತ್ತೇನು ಈ ಹೋರಾಟಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ಲಾ ಜಿಲ್ಲೆಗಳಿಂದ, ಹಳ್ಳಿಗಳಿಂದ, ಗದಗ್ನಿರ್ಬೋದು, ರೋಣದರ್ ಇರ್ಬೋದು, ಎಲ್ಲಾ ಹಳ್ಳಿಗಳಿಂದ ಈ ನಮಗೆ ಇವತ್ತೇನು ಮೀಸಲಾತಿ ಬಂದ್ಬಿಡ್ತೋ ಅನ್ನೋ ಒಂದು ಆಸೆ ಮನೋಭಾವನೆ ಇಟ್ಕೊಂಡ್ಬಿಟ್ಟು ನಾವೆಲ್ಲ ಬಂದಿದ್ವಿ. ಸಂಘ ಇದ್ರು ಬಿಟ್ಟಾಕ್ಬಿಟ್ಟು ಒಂದ್ ವೇದಿಕೆ ಮೇಲೆ ಬಂದಿದ್ವಿ. ಬಟ್ ಇವತ್ತು ನೋಡಿದ್ರೆ ನಮಗೆ ಇನ್ನೂ ಮುಂದುವರೆದಂತ ಕೆಲಸ ಮಾಡ್ತಾರ, ನಮಗೆ ನಿರಾಶೆ ಆಯ್ತು. ಮತ್ತೆ ಮುಂದಿನ ಹೋರಾಟಕ್ಕ ಅದೇನ್ ಹೇಳ್ತಾರೆ, ಮರಳಿ ಮರಳಿ ಯತ್ನ ಮಾಡು, ನಮ್ಮ ನಾವು ಸೋತೀವಂತ ಅನ್ನಂಗಿಲ್ಲ, ಅವ್ನು ಎಲ್ಲಿವರೆಗೆ ಕೊಡಂಗಿಲ್ಲ ಅಲ್ಲಿವರೆಗೆ ನಾವು ಬಿಡಂಗಿಲ್ಲ. ನಮ್ಮ ಹೋರಾಟ ನಿರಂತರವಾಗಿ ಮಾಡ್ಲೇಬೇಕಾಗತ್ತೆ. ಸಮುದಾಯದ ಯುವಕರು, ಹಿರಿಯರು, ಬುದ್ಧಿಜೀವಿಗಳು, ಈ ಸಮಾಜ ಚಿಂತಕರು, ಸಮಾಜಕ್ಕೆ ಯಾರು ನ್ಯಾಯ ಕೊಡೋಂಗಿಲ್ಲ, ನ್ಯಾಯ ಕೊಡೋವರೆಗೆ ನಮ್ಮ ಹೋರಾಟ ನಿರಂತರವಾಗಿರುತ್ತೆ.
ಈಗ ಉಳಿದ ನಾಯಕರನ್ನ ಹೊರತುಪಡಿಸಿ ಮುಂದ ಒಳ ಮೀಸಲಾತಿ ಜಾರಿಗಾಗಿ ನೀವೇನ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಿ?
ನಾವು ಅಖಿಲ ಭಾರತ ಮಾದಿಗ ದಂಡೋರ ರಾಜ್ಯಾಧ್ಯಕ್ಷರು, ಮಾದಿಗ ದಂಡೋರ ರಾಜ್ಯ ಉಪಾಧ್ಯಕ್ಷರು, ರಾಜ್ಯ ಕಾರ್ಯಾಧ್ಯಕ್ಷರು, ಈ ಸಮುದಾಯದ ಈ ರಾಜ್ಯದ ಉದ್ದಾಗಲಗಳನ್ನು ಎಲ್ಲಾ ಆ ದಂಡೋರನ್ನ ಸಂಘಟನೆಯಲ್ಲಿ ಇದ್ದೀನಿ. ಇವತ್ತು ಅಖಿಲ ಭಾರತ ಮಾದಿಗ ಸಂಘಟನೆ ಕಟ್ಟಿದ್ದೀನಿ. ನಾವ್ ಏನ್ ಅನ್ಕೊಂಡಿವಿ ಅಂದ್ರೆ ಪ್ರತಿ ಗ್ರಾಮದವರ ಸ್ವಾಭಿಮಾನಿ ಕಾರ್ಯಕರ್ತರು ರೆಡಿ ಮಾಡಿ ರಾಜಕಾರಣಿಗಳನ್ನ ನಡೆಸ್ಬೇಕಾಗುತ್ತೆ. ನಮ್ಗೆ ಇವತ್ತು ಯಾರಿಂದ ನಮಗೆ ಅವ್ರ ಸಮಾಜನ ಹಿನ್ನಡೆ ಅಂತ ಕೆಲಸ ಮಾಡ್ತಾರೋ ಕಾರ್ಯಕರ್ತರಿಂದನೇ ಅವರ ಗುಡಿಗೆ ಗುಂಡಿಗೆಗಳನ್ನ ಅಲ್ಲಾಡ್ಬೇಕು, ಸಮಾಜಕ್ಕೆ ನ್ಯಾಯ ಕೊಡ್ರಿ ಅಂತ ಅವ್ನ ಮುಖ್ಯಮಂತ್ರಿ ಮನೆ ಮುಂದೆ ಗಟ್ಟಿಯಾಗಿ ಕಾಲಾಡ್ಕೋಬೇಕು ಅಂತ ಕೆಲಸ ನನ್ನ ಸಂಘಟನೆ ಮುಖಾಂತರ ಮುಂದೆ ಏನಪ್ಪಾ ಅಂದ್ರೆ ಕಾರ್ಯಕರ್ತರಿಗೆ ಹಳ್ಳಿ ಹಳ್ಳಿಗಳಲ್ಲಿ ಎಲ್ಲಲ್ಲಿ ನಾನು ಪ್ರಚಾರ ಮಾಡೋಂಥ ಕೆಲಸ ಮಾಡ್ತೀನಿ. ನಮ್ಮ ಹೆಸರು ಬಿ ಹುಸೇನಪ್ಪ ಸ್ವಾಮಿ ಮಾದಿಗ ಅಂತ. ನನ್ನ ಜಿಲ್ಲೆ ಕೊಪ್ಪಳ, ಗಂಗಾವತಿ ತಾಲೂಕು, ಕರ್ನಾಟಕ ರಾಜ್ಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಅಖಿಲ ಭಾರತ ಮಾದಿಗ ದಂಡೋರ. ಇಂದಿನ ಸ್ವಾಭಿಮಾನ ಒಕ್ಕೂಟದ ಕಾರ್ಯಕ್ರಮ ಒಳ ಮೀಸಲಾತಿ ಜಾರಿಗಾಗಿ ಮಾದಿಗ ಸಮುದಾಯದ ಕ್ಷೇಮ ಅಭಿವೃದ್ಧಿ ಸಂಘ ಒಕ್ಕೂಟ ಈ ಒಂದು ಉದ್ದೇಶ ಏನಂದ್ರೆ ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲವಿದ್ದರೆ ಕುರ್ಚಿ ಖಾಲಿ ಮಾಡಿ ಅನ್ನೋ ಒಂದು ವಿಷಯ. ಈ ವಿಷಯಕ್ಕೆ ತಕ್ಕಂತೆ ಇವತ್ತು ನಾವು ಎಲ್ಲ ದಲಿತ ಸಂಘಟಿತ ಸಮಿತಿ ಇರ್ಬೋದು, ಮೀಸಲಾತಿ ಹೋರಾಟ ಸಮಿತಿ ಇರ್ಬೋದು, ದಂಡೋರ್ ಇರ್ಬೋದು, ಎಲ್ಲಾ ಸಂಘಟನೆಗಳು ಇವತ್ತು ಭಾಗವಹಿಸಿದ್ವಿ.
ಇಲ್ಲಿ ನಮಗೆ ತೃಪ್ತಿಕರ ಆಗ್ಲಿಲ್ಲ ಇವತ್ತಿನ ಒಂದು ಹೋರಾಟದಲ್ಲಿ. ಯಾಕಂದ್ರೆ ನಾವು ಏನಿದ್ರೆ ನಮ್ಮ ಸಮಾಜದ ರಾಜಕಾರಣಿ ಪ್ರತಿನಿಧಿ ಆದ್ಮೇಲೆ, ರಾಜಕೀಯ ಪ್ರತಿನಿಧಿ ಆದ್ಮೇಲೆ ಅವ್ನು ನಮ್ಮವನಲ್ಲ, ಅವನೊಬ್ಬ ಕಾಂಗ್ರೆಸ್ದ ರಾಜಕೀಯ ಮಂತ್ರಿಯ ಪ್ರತಿನಿಧಿಯಾಗಿ ಬಂದಿರ್ತಾನೆ. ನಮ್ಮ ಸಮಾಜದ ಪ್ರತಿನಿಧಿಯಾಗಿ ಅಲ್ಲಿ ಅಸೆಂಬ್ಲಿ ಕೂತಾಡಿದ್ರೆ ಅವ್ನು ನಮ್ಮವನಾಗ್ತಾನೆ. ಅಲ್ಲಿವರೆಗೆ ಅವ್ನ ಮಾದಿಗೆ ಇದ್ರು ಕೂಡ ನಮ್ಮವನ ಅಲ್ಲ. ಯಾಕಂದ್ರೆ ಈ ಹಿಂದೆ ಬೆಳಗಾವ್ ಚಲೋ ಕಾರ್ಯಕ್ರಮದ ಮೊನ್ನೆ ಮಾದಾರ ಚೆನ್ನಯ್ಯ, ಬಸವಮೂರ್ತಿ ಮಾದಾರ ಚೆನ್ನಯ್ಯ ಅವರ ಒಂದು ನೇತೃತ್ವದಲ್ಲಿ ಒಂದು ಸಮಾವೇಶ ನಡೀತು. ಆ ಸಮಾವೇಶದಲ್ಲಿ ಮಾದೇವಪ್ಪ ಅವರು ಬಂದ್ರು, ಈ ಆರ್ ಬಿ ತಿಮ್ಮಪ್ಪ ಅವರು ಬಂದ್ರು. ಬಂದು ನಾವು ಮೂರ್ ತಿಂಗಳು ಟೈಮ್ ಕೇಳಿ ಬಂದ್ರು. ಅವತ್ತು ಮೂರ್ ತಿಂಗಳು ಟೈಮ್ ಕೇಳಿ ಬಂದ್ಬಿಟ್ಟು, ಆಯ್ತಪ್ಪ ಮೂವತ್ತು ವರ್ಷನ ತಡೆದಿರಿ, ಇನ್ನ ಮೂರ್ ತಿಂಗಳು ಟೈಮ್ ಕೊಡ್ರಿ ಅಂತ ಮಾದೇವಪ್ಪ ಅವ್ರು ಹೇಳಿದ್ರು. ಹೇಳೋ ಮಾತಿನಲ್ಲಿ ಸ್ವಲ್ಪ ಖಾರವಾಗಿತ್ತು, ಏ ನೋಡೋಣ ಅಂತ. ಅದಕ್ಕೆ ಅವರು ಏನ್ ಹಿಂಗಂದ್ರ ಅಂತ ಅಬ್ಸರ್ವ್ ಮಾಡಿದಾಗ ಒಳಗೊಳಗ ಅವ್ರು ಬ್ಲಾಕ್ಗಳು ತುಂಬೋದು, ಹಿಂದಿನವು ಮುಂದಿನವು ಎಲ್ಲ ಭರ್ತಿ ಮಾಡೋದ್ ನೋಡಿದ್ರೆ ಈ ಮೂರ್ ತಿಂಗಳ ಅನ್ನೋ ಶಬ್ದ ಇದು ಮಾದಿಗರಿಗೆ ಮೋಸ ಮಾಡ್ತಕ್ಕಂತ ಒಂದು ಸಂಚಾಗಿದೆ. ಯಾಕಂದ್ರೆ ಯಾವ ಒಂದು ವ್ಯಕ್ತಿಗಾಗ್ಲಿ ರಾಜಕಾರಣಿಗಳಿಗಾಗ್ಲಿ ಸಮಯ ಅವಕಾಶ ಕೊಟ್ರೆ ಮೋಸ ಮಾಡಂತ ಸಂಚು ಹುಡುಕ್ತಾರೆ. ಅದಕ್ಕೆ ಒಳ ಮೀಸಲಾತಿ ಜಾರಿ ಮಾಡ್ಬೇಕಂದ್ರೆ ಏನು ಇವ್ರ ಮನೆದು ಅಲ್ಲ, ಅದು ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕ ಸಂವಿಧಾನಾತ್ಮಕವಾಗಿ ಒಳ ಮೀಸಲಾತಿ ಮಾದಿಗರಿಗೆ ಸಿಗ್ಬೇಕಾದಂತ ಕರೆಕ್ಟ್ ಆಗಿ ನಮ್ಗೆ ಏನಪ್ಪಾ ಅಂದ್ರೆ ಏಳು ಎಂಟು ಪರ್ಸೆಂಟ್, ಆದ್ರೆ ಆರು ಪರ್ಸೆಂಟ್ ಕೊಟ್ಟಾರೆ. ಆರು ಪರ್ಸೆಂಟ್ ಆದ್ರೂ ಜಾರಿ ಮಾಡ್ಲಿಕ್ಕೆ ಇವರು ಮೀನಮೇಷ ಎಣಿಸಿದ್ದಾರೆ. ಅವ್ರಿಗೆ ನಾವು ಇವತ್ತೇನಪ್ಪಾ ಅಂದ್ರೆ ವೇದಿಕೆ ಮುಖಾಂತರ ಖಂಡನೆ ಮಾಡ್ತೀವಿ. ಇಲ್ಲಿ ಹಲವಾರು ಗ್ರಾಮಗಳಿಂದ ಮತ್ತು ಎಲ್ಲಾ ನನ್ನ ಮಾದಿಗ ಸಮಾಜದವರು ಇವತ್ತು ಏನಾದ್ರೂ ಒಳ ಮೀಸಲಾತಿ ಜಾರಿ ಆಗ್ಬಹುದು ಅನ್ನೋ ದೃಷ್ಟಿಯಿಂದ ಇವತ್ತು ಇಲ್ಲೆಲ್ಲ ಭಾಗವಹಿಸಿದ್ದಾರೆ. ನಮಗೆ ಮಂತ್ರಿ ಹೇಳೋದ್ ನೋಡಿದ್ರೆ ಇನ್ನು ಕಾಲಾವಕಾಶ ಕೇಳ್ತೀವಿ, ಇನ್ನ ಕಾಲಾವಕಾಶ ಕೇಳ್ತೀವಿ ಅಂತಾರೆ. ಅದಕ್ಕೆ ನಮ್ಮವರು ಕೆಲವು ವಕೀಲರು ಮತ್ತು ಇನ್ನಿತರರು ಮಾತಾಡಿದ್ರು, ನೀ ಕಾಲಾವಕಾಶ ತಗೋ, ಅಲ್ಲಿವರೆಗೆ ಬ್ಲಾಕ್ ಲಾಕ್ ತುಂಬೇಡ, ಇಲ್ಲ ಬ್ಲಾಕ್ ಲಾಕ್ ತುಂಬಾಕ ಮತ್ತು ಒಳ ಮೀಸಲಾತಿ ಜಾರಿ ಮಾಡಿ ಬ್ಲಾಕ್ ಲಾಕ್ ತುಂಬಿ ಅನ್ನೋ ಒಂದು ಪದವನ್ನು ಅವ್ರಿಗೆ ಘಂಟಾಘೋಷವಾಗಿ ಏರ್ಪಡಿಸಿದೆ. ಅಂದ್ರೆ ಒತ್ತಾಯವಾಗಿ ಅವ್ರಿಗೆ ನಾವು ಖಾರವಾಗಿ ಹೇಳಿದ್ವಿ. ಅವ್ರು ಏನ್ ಹೇಳ ಹೇಳಕ್ ಹೊಂಟಿದ್ರು ಅಂದ್ರೆ, ಆ, ಕೆಲವ ಏನು ಸದಾ ನ್ಯಾಯಮೂರ್ತಿ ಸದಸ್ಯ ಆಯೋಗದ ವರದಿ ಇರ್ಬೋದು, ಸುಪ್ರೀಂ ಕೋರ್ಟ್ ವರದಿ ಇರ್ಬೋದು, ದತ್ತಾಂಶ ನೆಪದಲ್ಲಿ ಏನು ಅದು ಅಧಿಕೃತ ಇಲ್ಲ ಅನ್ನೋ ಶಬ್ದ ಬಂತು. ಹಂಗಾಗಿ ನಾವು ಖಾರವಾಗಿ ವೇದಿಕೆ ಮೇಲೆನೆ ಅವ್ರನ್ನ ಖಂಡನೆ ಮಾಡಿದ್ವಿ. ಯಾಕಂದ್ರೆ ನಮ್ ಸಮಾಜದವರ ಸರಿ ಇಲ್ಲ ಅಂತಂದಾಗ ಇವರೇ ಮೊದಲು ಸರಿ ಇಲ್ಲ. ಯಾಕಂದ್ರೆ ಏಳು ಮಂದಿ ಎಣಗಳ ಹುಬ್ಬಳ್ಳಿ ಸಮಾವೇಶದಲ್ಲಿ ಎಣಗಳ ಮೇಲೆ ಅಧಿಕಾರ ತಗೊಂತಂತವ್ರು, ಎಣಗಳ ಮೇಲೆ ರಾಜಕೀಯ ಒಂದು ಅಧಿಕಾರ ಸ್ವೀಕಾರ ಮಾಡಿರ್ತಕ್ಕಂಥವ್ರು ಯಾರು? ನಮ್ಮ ಆರ್ ಬಿ ತಿಮ್ಮಪ್ಪ ಸಾಹೇಬ್ರು, ಅಬಕಾರಿ ಸಚಿವರು. ಹಂಗಾಗಿ ಸಮುದಾಯ ಬಗ್ಗೆ ಅವರು ಅಷ್ಟು ಆ, ಅಭಿಮಾನ ಇಲ್ಲ ಮತ್ತು ಮಾಡ್ಬೇಕನ್ನೋದು ಛಲ ಇಲ್ಲ. ಇದರಿಂದ ಏನೋ ಯಾ ಬೇರೆ ಸಮುದಾಯದ ಬಲಶಾಲಿಗಳು ಇವತ್ತು ನಾವು ಬೇರೆ ಸಮಾಜ ನೋಡೋದಾದ್ರೆ ಆ ಮುಖ್ಯಮಂತ್ರಿಗಳೆಲ್ಲ ಕರಪತ್ರದಲ್ಲಿ ಹಾಕ್ತಾರೆ ಭಾವಚಿತ್ರ, ಮತ್ತು ತಮ್ಮ ಸಮುದಾಯ ಚ- ಕರಪತ್ರ ಮಂತ್ರಿಗಳು ಹಾಕ್ತಾರೆ. ಮತ್ತು ಇನ್ನೊಂದು ನಮ್ಮ ಯಾಗ ಈಗ ನಾಗಮೋಹನ್ ದಾಸ್ ಆಯೋಗದ ಅಧ್ಯಕ್ಷನೊಂದು ಅದರ ಒಂದು ಕರಪತ್ರ ಹಾಕಿ ಅವರು ಒಂದು ಏನಪ್ಪ ವಿಚಾರಣೆ ಸಂಕಿರಣ ಅಥವಾ ಬೆಂಗಳೂರು ಚಲೋ ಕಾರ್ಯಕ್ರಮಗಳನ್ನು ಅವ್ರು ಇಟ್ಟಾರೆ. ಅದು ಸಮಾಜದ ಅಭಿಮಾನ. ಅದೇ ರೀತಿ ನಮ್ಮ ಸಮಾಜದವ್ರಿಗೆ ಇವ್ರಿಗಂತ ರೋಗ ಬಂದ್ಬಿಟ್ಟದ ಗೊತ್ತಿಲ್ಲ. ಅದು ಮಾದಿಗರ ಅಭಿವೃದ್ಧಿ ಆಗಿಬಿಟ್ರೆ ಎಲ್ಲಿ ನಾವೇ ಇವ್ರ ಕ್ಯಾಬಿನೆಟ್ ಮಂತ್ರಿಗಳು ಶಾಸಕ ಸ್ಥಾನಗಳು ನಾವೇ ಕಸ್ಕೊಂಡ್ ನಾವೇ ಆಗ್ಬಿಡ್ತೀವಿ ಅನ್ನೋ ಒಂದು ದುರ ಒಂದು ನಮ್ಮ ಸಮಾಜದ ದುರ್ಬುದ್ಧಿ ಹೋಗ್ಬೇಕು. ಮಾದಿಗರ ಒಂದು ಏನೋ ಈ ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ನಿರಂತರವಾಗಿ ದೌರ್ಜನ್ಯ, ರೇಪು, ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಕೆ ನಡೀತೇವೆ. ಆದ್ರೆ ಇವತ್ತು ನಾವು ನೋಡಿದ್ರೆ ಅಸೆಂಬ್ಲಿಯಲ್ಲಿ ಮಂತ್ರಿ ಕೈಲಿ ನಮಗೆ ಇವತ್ತೇನಪ್ಪ ಅಂದ್ರೆ ದೌರ್ಜನ್ಯ ನಡೀತಾವೆ. ಜಾಸ್ತಿನೇ ಒಳ ಮೀಸಲಾತಿ ಜಾರಿ ಮಾಡಂದ್ರೆ ಇವತ್ತು ಕಾರ್ಯಕರ್ತರು ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಕ್ರಾಂತಿಕಾರಿ ಪಾದಯಾತ್ರೆ ಮಾಡ್ತಾರೆ. ಅದು ಹೆಂಗ ಅಂದ್ರೆ ಸಮಾಜ ನ್ಯಾಯ ಯಾಕೆ ಕೊಡ್ತಾ ಇಲ್ಲ, ಯಾಕೆ ಕೊಡ್ತಾ ಇಲ್ಲ, ಇವರೆಲ್ಲರೂ ಬಾಯಾಗ ಬಹಳ ಸಿಹಿ ಮಾತಾಡ್ತಾರೆ, ಯಾರು ಸಮಾಜಕ್ಕೆ ನ್ಯಾಯ ಕೊಡಕ್ ಮುಂದೆ ಆಗಿಲ್ಲ. ಹಂಗಾಗಿ ಇವತ್ತಿನ ಹೋರಾಟ ಇದು ಮುಗೀತು ಹತ್ತೊಂಬತ್ತಕ್ಕೆ. ನಾಳೆ ಇಪ್ಪತ್ತೊಂದಕ್ಕೆ ಏನ್ ಕ್ರಾಂತಿಕಾರಿ ಹೋರಾಟ ಇದೆಯೋ ಆ ಹೋರಾಟದಲ್ಲಿ ಏನೋ ಅನಾಹುತ ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳ ಹೊಣೆಗಾರರು, ಅದು ಕಾಂಗ್ರೆಸ್ ಸರ್ಕಾರನ ಹೊಣೆಗಾರ ಅಂತ ನನ್ನ ಘಂಟಾಘೋಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾರೆ. ಯಾಕಂದ್ರೆ ಯಾರು ಸತ್ತು ಅಲ್ಲ, ಈ ಶೋಷಿತ ಜನಾಂಗ ಅಭಿವೃದ್ಧಿ ಆಗ್ಬೇಕಂದ್ರೆ ಮೊದಲು ಒಳ ಮೀಸಲಾತಿ ಕೊಡಿ. ಏನ್ ನಿಮ್ಮ ಅಪ್ಪನ ಮನೇಲಿ ಗಂಟು ಹೋಗಲ್ಲ, ಏನ್ ಹೋಗುತ್ತೆ ಹೇಳಿ, ಏನ್ ಹೋಗಲ್ಲ, ಕೊಡಿ ಮೊದ್ಲು ಕೊಡಿ, ಇಲ್ಲ ನಿಮ್ಮ ಕುರ್ಚಿ ಖಾಲಿ ಮಾಡಿ. ನಾನು ನಮ್ಮ ಸಮಾಜ ಸಚಿವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಿಮಗ್ ಬೈದ್ರು ಏನೋ ಒಂದ್ ಅಂದ್ರು ನಿಮ್ ಬಹಳ ಸಂಕಟ ಆಗತ್ತ. ಮತ್ ಸಾಮಾಜಿಕ ನ್ಯಾಯ ಯಾರ್ ಕೊಡ್ಬೇಕು? ಅಲ್ಲಿ ಹೋಗಿರ್ತೀರಲ್ಲ, ನಿಮ್ ಮಜಾ ಮಾಡಕ್ಕಲ್ಲ, ಎ ಸಿ ರೂಮ್ನಾಗ ದುಡ್ಡು ಎಣಿಸ್ಗಳ ಹಿಂದುಲ್ ಬ್ಯಾಕ್ಲಿ ಇಡಕ್ಕಲ್ಲ, ಸಮಾಜಕ್ಕೆ ನ್ಯಾಯ ಕೊಡಕ್ ಅವಾಗ ಮುಖ್ಯಮಂತ್ರಿ ಕೈ ಹಿಡಿದು ಮಾಡಿಸ್ಬೇಕು. ನಮ್ ಸಮಾಜ ಇದೆ ಸ್ವಾಮಿ, ಬಹುಸಂಖ್ಯೆ ಇದೀವಿ, ಇಷ್ಟು ವರ್ಷದ ಹೋರಾಟ ಮಾಡಿದ್ವಿ. ಆ ಹೋರಾಟದಲ್ಲಿ ಕನಿಷ್ಠ ವರ್ಷ ಏನಪ್ಪಾ ಅಂದ್ರೆ ಅಂಗವಿಕಲರಾಗಿದ್ದಾರೆ, ಹೋರಾಟದಲ್ಲಿ ವೀರ ಸಾವುಗಳನ್ನ ಅಪ್ಪಿದ್ದಾರೆ. ಅಂತವ್ರಿಗೊಂದು ನ್ಯಾಯ ಕೊಡ್ಲಿಕ್ಕೆ ಏನ್ ಸ್ವಾಮಿ ಇವತ್ತು ದುಃಖ? ಇವತ್ತು ಅಸ್ಪೃಶ್ಯತೆ ಏನ್ ಸ್ವತಂತ್ರ ಸಿಕ್ಕು ಕಚ್ಚೆ ಕಡೆಗಾಣಿಲ್ಲ, ಅಸ್ಪೃಶ್ಯತೆ ಅನುಭವಿಸೋರು ದೌರ್ಜನ್ಯ ಮಾಡ್ತಾರೆ. ನಮಗೆ ಅಸೆಂಬ್ಲಿಗೆ ಪಾರ್ಲಿಮೆಂಟ್ನಾಗ ಏನಪ್ಪಾ ಅಂದ್ರೆ ಇಲ್ಲಿ ವಿಧಾನಸೌಧದಲ್ಲಿ ಬಹಿಷ್ಕಾರ ಬಹಿಷ್ಕಾರ ಏನಪ್ಪಾ ಅಂದ್ರೆ ದೌರ್ಜನ್ಯ, ದಬ್ಬಾಳಿಕೆ, ಗುಂಡಾಗಿರಿ ಮಾಡೋದು ಇವತ್ತೇನಪ್ಪ ಅಂದ್ರೆ ಕಾಂಗ್ರೆಸ್ ಸರ್ಕಾರ. ಆ ಕಾರಣಕ್ಕಾಗಿ ಹೇಳ್ತಾ ಇದೀನಿ, ಹಿಂದೆ ಸುಳ್ಳು ಹೇಳಿ ರಾಜಕೀಯ ಮಾಡೋದಿತ್ತು, ಈಗ ಯಾರು ಸುಳ್ಳು ಹೇಳ್ಬೇಕಾಗಿಲ್ಲ. ಮೀಡಿಯಾ ಮಾಧ್ಯಮಗಳು ಕಿವಿಂದ ಕಿವಿ ಕಿವಿಂದ ಕಿವಿಗೆ, ಇನ್ನ ಟಿವಿ ನೋಡೋದು ಲೇಟ್ ಆಗುತ್ತೆ, ಇಮಿಡಿಯೇಟ್ಲಿ ವಾಟ್ಸ್ಆಪ್ ಮುಖಾಂತರ ಸಮಾಜಕ್ಕೆ ಹೋಗ್ತಕ್ಕಂಥದ್ದು ಕೆಲಸ ಆಗುತ್ತಾ. ನೀವೇನೇ ಮಾಡ್ರಿ, ಹುದ್ದೆ ಅನ್ನೋದು ಹುದ್ದೆ ಅನ್ನೋದು ಬಹಳ ಅಪರೂಪ ದೇವರ ಸ್ಥಾನ ಅಂತೀವಿ ನಾವು ನಮ್ಮ ಇದ್ರೊಳಗೆ. ದೇವರ ಸ್ಥಾನಪ್ಪ, ನೀವು ದೊಡ್ಡ ಹುದ್ದೆ, ಮುಖ್ಯಮಂತ್ರಿ ಸ್ಥಾನ, ಮಂತ್ರಿ ಸ್ಥಾನ, ಯಾವುದೋ ಸಚಿವ ಸಂಪುಟ ಮೂವತ್ತ್ ಮೂರು ಮಂದಿ ಕುಂತಿರಲ್ಲ ದೇವರ ಸ್ಥಾನಗಳಲ್ಲಿ, ಅಲ್ಲಿ ಕುಂತು ಸರ್ವ ಸಮಾಜದ ಪರವಾಗಿ, ಶೋಷಣೆಗೆ ಒಳಪಟ್ಟಂತ ಜನಾಂಗದ ಪರವಾಗಿ ನ್ಯಾಯ ಕೊಡ್ಬೇಕಿನ ಅದರಲ್ಲಿ ಕೂಡ ಕುತಂತ್ರ ಮಾಡಿದ್ರೆ ನೀವು ದಯವಿಟ್ಟು ಈ ಜನ್ಮದಲ್ಲಿ ನೀವು ಉದ್ಧಾರ ಆಗಲ್ಲ. ಆ ತರ ಇರ್ತಕ್ಕಂಥ ಮಂತ್ರಿಗಳಲ್ಲ, ನೀವೆಲ್ಲರ ಕಂತ್ರಿಗಳೇ. ಆ ಕಾರಣಕ್ಕಾಗಿ ನಾಳೆ ಇಪ್ಪತ್ತೊಂದು ಕಾರ್ಯಕ್ರಮ ಇಪ್ಪತ್ತೊಂದಕ್ಕೆ ಪಾದಯಾತ್ರೆ ಬರುತ್ತಾ, ಕಾರ್ಯಕ್ರಮದಲ್ಲಿ ಕೂಡ ಏನಪ್ಪಾ ಅಂದ್ರೆ ಎದ್ದೊತ್ತೊದ್ದು ಆಗ್ತಕ್ಕಂಥ ಸಂಚಿದೆ. ಯಾಕಂದ್ರೆ ಅಲ್ಲಿ ಏನು ಅನಾಹುತ ಆದ್ರೆ ಕಾಂಗ್ರೆಸ್ ಕಾರಣ. ಇದಕ್ಕೂ ಮಾಡ್ಲಿಲ್ಲ ಅಂದ್ರೆ ನೀವೇನ್ ಮೂರ್ ತಿಂಗಳ ಟೈಮ್ ತಗೋದ್ರಿ, ಮುಂದಿನ ದಿನದಲ್ಲಿ ಬೆಳಗಾವಿ ಮುಖಾಂತರನೋ ಅಥವಾ ಇದು ನಮ್ಮ ಧಾರವಾಡ ಮುಖಾಂತರನೋ, ಹುಬ್ಳಿ ಮುಖಾಂತರನೋ, ಗುಲ್ಬರ್ಗ ಮುಖಾಂತರನೋ ಮತ್ತೊಂದ್ಸರಿ ನಾವು ಪಾದಯಾತ್ರೆ ಹಾಕಿ ಸೆಡ್ ಹೊಡಿತಕ್ಕಂತ ಮಾದಿಗರು ಪುನಃ ನಾವು ತಯಾರಾಗಿವಿ. ಇದು ನಿಮಗೆ ಎಚ್ಚರಿಕೆ, ಎಚ್ಚರಿಕೆ. ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲ ಅಂದ್ರೆ ಬ್ಲಾಕ್ ಲಾಕ್ ತುಂಬೋದನ್ನ ನಿಂದ್ರಿಸ್ರಿ. ಆ ಕೆಲಸ ಮಾಡಿ ನಮ್ ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕಂತಂದು ಈ ಮುಖಾಂತರ ನಾನು ಖಂಡನೆ ಮಾಡ್ತೀನಿ.
ಆ ಇಪ್ಪತ್ತೊಂದರ ಹೋರಾಟ ಯಾವ ತರ ಇದೆ?
ಇಪ್ಪತ್ತೊಂದರ ಹೋರಾಟ ಅಂತಂದ್ರೆ ನಂದಂತ ಹೋರಾಟ. ಇವತ್ತು ಏನ್ ಹೇಳುತ್ತೆ ಸಂವಿಧಾನ, ಏನ್ ಹೇಳುತ್ತಂದ್ರೆ ಇವತ್ತು ಒಬ್ಬ ಪ್ಲಾಟ್ ಇಲ್ಲ ಅಂತ ಅರ್ಜಿ ಕೊಟ್ಟೆ ಪ್ಲಾಟ್ ಕೊಡ್ಬೇಕು, ಭೂಮಿ ಇಲ್ಲ ಅಂತ.